ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ನಂದ ಗೋಕುಲ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮೀನಾಗೆ ಫುಲ್ಲು ಟೆನ್ಷನ್ ಆಗಿರುತ್ತೆ. ರೂಮ್ ಒಳಗೆ ಬಂದು ಅಯ್ಯೋ ದೇವ್ರೇ, ಈಗ ಏನಪ್ಪ ಮಾಡೋದು, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅಮ್ಮು ಮತ್ತು ವಲ್ಲಭ ಇಬ್ಬರು ಬರ್ತಾರೆ, ನಾನು ಹೇಗೆ ಮಾಡೋದು, ಹೇಗೆ ಫೇಸ್ ಮಾಡೋದು, ಇವೆಲ್ಲ ನನಗಂತೂ ಆಗ್ತಿಲ್ಲ, ಗೊತ್ತಾಗ್ತಿಲ್ಲ ಅಂತ ಅಂದ್ಕೊಡ್ತೇನೆ. ಕೇಶವ ಬಾಗಿಲು ಬಿಡ್ತಾನೆ. ಬನ್ನಿ ಕೇಶವ ಒಳಗಡೆ ಅಂತ ಹೇಳ್ತಾರೆ. ಯಾಕೆ ಏನಾಯಿತು, ಇಷ್ಟೊಂದು ಟೆನ್ಷನ್ ಇದೆಯಾ ಅಂತ ಹೇಳ್ತಾರೆ. ಅಯ್ಯೋ ಏನೂ ಇಲ್ಲ, ಸುಳ್ಳೇ ಬೇಡ, ಏನೋ ನೀನು ಮುಚ್ಚಿಡ್ತಾ ಇದೆಯಾ ಹೇಳು ಮೀನಾ, ಏನ ಏನಾಯಿತು, ಏನೋ ನೀನು ನನ್ನಿಂದ ಸತ್ಯ ಮುಚ್ಚಿಡ್ತಾ ಇದೆಯಾ, ಎಲ್ಲಿ ವಲ್ಲಭ ಅಂತ ಕೇಳ್ತಾರೆ. ಅದೇ ಹೇಳದ್ನಲ್ಲ ರೀ, ಅವನು ಕಾಲೇಜ್ಗೆ ಹೋದ, ಸಬ್ಮಿಟ್ ಮಾಡಬೇಕಿತ್ತು ರೆಕಾರ್ಡನ್ನು ಅಂತ ಹೇಳ್ತಾರೆ. ಇಲ್ಲ, ನನ್ನ ತಮ್ಮ ಹೇಗೆ ಅಂತ ಗೊತ್ತು, ಅಮ್ಮನ ವಿಷಯ ಬಂದರೆ ಅವನು ಒಂದು ಕೈ ಜಾಸ್ತಿನೇ, ಅದರಲ್ಲೂ ಅಪ್ಪ ಹೇಳಿದ್ದಾರೆ ಹೇಳಲಿ ಬಿಡಲಿ, ಅಮ್ಮನ ಜವಾಬ್ದಾರಿ ಅವ್ನು ಪೂರ್ತಿ ಅಂತ ವಹಿಸ್ಕೊಂಡಿರ್ತಾನೆ. ಏನೋ ನಡೆದಿದೆ, ಏನೋ ಆಗಿದೆ, ಏನು ಅಂತ ಹೇಳು ಕೇಶವ ಅಂತ ಹೇಳ್ತಾರೆ. ಅಯ್ಯೋ ನೀನು ಅವೆಲ್ಲ ಏನೂ ಇಲ್ಲ, ಅವನೇ ಹೋಗಲ್ಲ ಅಂತ ಹೇಳ್ತಿದ್ದ, ನಾವೇ ಫೋರ್ಸ್ ಮಾಡಿ ಕಾಲೇಜಿಗೆ ಕಳಿಸ್ತಾ, ಅವ್ನು ಕಾಲೇಜ್ಗೆ ಹೋಗಲಿಲ್ಲ ಅಂತ ಅಂದರೆ ಮಾವ ಹೇಳಿದಾರೆ ತಾನೇ ಕಲೆಕ್ಟರ್ ಆಗಬೇಕು ಅಂತ ಹೇಳ್ಬಿಟ್ಟು, ಹಾಂ ಕಲೆಕ್ಟರ್ ಆಗಬೇಕು ಅಂದರೆ ಅವ್ನು ಕಾಲೇಜ್ಗೆ ಹೋಗಬೇಕು, ರೆಕಾರ್ಡ್ ಸಬ್ಮಿಟ್ ಮಾಡಬೇಕು, ಎಲ್ಲ ಮಾಡಬೇಕು. ಅಯ್ಯೋ ನೀನು ಸುಮ್ಮನೆ ಟೆನ್ಷನ್ ಮಾಡಿ ತಗೋಬೇಡ ಕಣಪ್ಪ ಮಾರಾಯ, ಸುಮ್ಮನೆ ಇರು ಬರ್ತಾನೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಕಲಾ ಮತ್ತು ಅವರಮ್ಮ ಗಿರಿಜಾ ಮೂರು ಜನ ಮಾತಾಡ್ತಾ ಇರ್ತಾರೆ. ನೋಡಿ ಅದಕ್ಕೆ ಅಮ್ಮು ಹೇಗೆ ಮಾಡಿಬಿಟ್ಟು ಈ ಥರ ಕೆಲಸ ಮಾಡ್ತಾಳೆ ಅಂತಲೇ ನನಗೆ ಗೊತ್ತಿರಲಿಲ್ಲ, ಅದಕ್ಕೆ ಎಂಥ ಕೆಲಸ ಆಯಿತು, ಯಾರ ಜೊತೆ ಹೋಗಿದ್ದಾಳೋ, ಎಲ್ಲಿದ್ದಾಳೋ ಏನೋ ಒಂದು ಗೊತ್ತಾಗ್ತಿಲ್ಲ, ಮತ್ತೆ ನಾನು ಅವಳನ್ನ ನೋಡ್ತೀನೋ ಇಲ್ವೋ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಅದಕ್ಕೆ ನಾನು ಅವಳನ್ನ ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿದ್ದೀನಿ ಅಂಥದ್ರಲ್ಲಿ ಹೀಗೆಲ್ಲ ಮಾಡಿಬಿಟ್ಲಲ್ಲ ಅದಕ್ಕೆ ಅಂತ ಹೇಳ್ತಾರೆ ಗಿರಿಜಾ. ಏನೂ ಆಗಲ್ಲ ಅದಕ್ಕೆ, ಅಮ್ಮು ಎಲ್ಲೇ ಇದ್ದರೂ ಚೆನ್ನಾಗಿರ್ತಾಳೆ, ಖುಷಿಯಾಗಿರ್ತಾಳೆ, ನಿಮ್ಮ ಬಾಯಾರಿಕೆಯಿಂದ ಅದೊಂದು ಆದರೆ ಸಾಕು, ಅದಕ್ಕೆ ಎಲ್ಲೇ ಇದ್ದರೂ ಖುಷಿಯಾಗಿದ್ರೆ ಸಾಕು, ಎಲ್ಲಿ ಅವಳನ್ನ ನಾನು ಮತ್ತೆ ನೋಡೋಕ್ಕಾಗಲ್ವೇನೋ ಅಂತ ನನಗೆ ತುಂಬ ಬೇಜಾರಾಗ್ತಿದೆ. ಅದಕ್ಕೆ ಯಾಕೆ ಹೀಗೆ ಮಾಡ್ದು, ಒಂದೇ ಒಂದು ಮಾತು ನಾನು ಪ್ರೀತಿಸ್ತಿದ್ದೀನಿ ಅಂತ ಹೇಳಿದರೆ ನಾನು ಸೂರ್ಯ ಅವ್ರನ್ನ ಹೇಗಾದರೂ ಮಾಡಿ ಒಪ್ಪಿಸ್ತಾ ಇದ್ದೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಅವಳಿಗೆ ಈ ಅಮ್ಮನ ಸಂಕಟ ಗೊತ್ತೇ ಆಗಲಿಲ್ವಾ ಅಂತ ಹೇಳ್ತಿರ್ತಾರೆ. ಹೌದು ಅದಕ್ಕೆ ಯಾವತ್ತು ನಾನು ನಿಮಗೆ ಚೈನ್ ಕೊಡೋಕೆ ಬಂದಾಗ ನನ್ನ ಮಗಳಿಗೆ ಅದನ್ನ ಎಸ್ದು ನಿಮಗೆ ಅವಮಾನ ಮಾಡಿದೆ, ಆ ಶಾಪ ನಮ್ಮನ್ನು ಸುಮ್ಮನೆ ಬಿಡಲಿಲ್ಲ ನೋಡಿ, ಹೆಣ್ಮಕ್ಳು ಶಾಪ ಒಳ್ಳೇದಲ್ಲ ಅಂತಾರಲ್ಲ ಹೀಗೆ ಅನಿಸುತ್ತೆ ಅದಕ್ಕೆ ಅಂತ ಅಳ್ತಾ ಇರ್ತಾಳೆ ಜೋರಾಗೆ ಕಲಾ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅದಕ್ಕೆ, ಎಲ್ಲ ಸತ್ಯ ಗೊತ್ತಿದ್ರು ನನ್ನ ಮಗನ ಜೊತೆ ಇದ್ದಾನೆ ಅಂತ ಹೇಳೋಕ್ಕೂ ಕೂಡ ನನಗೆ ಆಗ್ತಿಲ್ಲ ಅಮೂಲ್ಯ, ನಮ್ಮ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅದಕ್ಕೆ, ನನಗೆ ನಿಮ್ಮ ನೋವು ನನಗೆ ಅರ್ಥ ಆಗುತ್ತೆ, ಅದಕ್ಕೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಎಲ್ಲ ಸರಿಯಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ, ನನ್ನ ಈ ನಿರ್ಧಾರದಿಂದ ಎಲ್ರಿಗೂ ಕೂಡ ಒಳ್ಳೇದಾಗುತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ, ದಯವಿಟ್ಟು ಇದೊಂದು ಸತ್ಯನ ನಿಮ್ಮಿಂದ ಮುಚ್ಚಿಡ್ತಾ ಇದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಗಿರಿಜಾ ಮನಸ್ಸಲ್ಲೇ ಅನ್ಕೋತಿರ್ತಾರೆ. ಹಾಗೆ ಹೊರಗಡೆ ಬಂದು ಗಿರಿಜಾ ಮತ್ತು ಮೀನಾ ಇಬ್ಬರು ಕೂಡ, ಅಯ್ಯೋ ಇನ್ನೂ ಬರಲೇ ಇಲ್ವಲ್ಲೇ, ನಾನು ಚಿನ್ನಿಗೆ ಫೋನ್ ಮಾಡಿದೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬರ್ತಿದಾರಂತೆ, ಬರ್ತಾ ಇದ್ದೀನಿ ಅಂತ ಅಂದರು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ನಂದ ಬರ್ತಾನೆ. ಏನಿದು ಇಬ್ಬರು ಏನು ಮಾಡ್ತಿದ್ದೀರಾ, ಆಚೆ ನಿಂತ್ಕೊಂಡು ಯಾರಿಗೆ ಕಾಯ್ತಾ ಇದ್ದೀರಾ ಅಂತ ಹೇಳ್ತಿರ್ತಾರೆ. ಏನೂ ಇಲ್ಲ ರೀ, ಹಾಗೆ ವಲ್ಲಭ ಹೋದ ಇನ್ನೂ ಬಂದಿಲ್ವಾ, ಏನು ಆ ಬಡವ ರಾಸ್ಕಲ್ ಇನ್ನೂ ಬಂದಿಲ್ವಾ ಮನೆಗೆ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಸೂರ್ಯಕಾಂತ್ ಚಂದ್ರಕಾಂತ್ ಇಬ್ಬರು ಕೂಡ ಅಟ್ ಎ ಟೈಮಲ್ಲಿ ಇಬ್ಬರು ಕೂಡ ಬರ್ತಾರೆ. ಆಗ ಸೂರ್ಯಕಾಂತು ಕೋಪದಲ್ಲಿ ಮನೆ ಒಳಗಡೆ ಹೋಗ್ತಾ ಇರ್ಬೇಕಾದ್ರೆ ನಂದನ್ನ ನೋಡ್ತಾರೆ. ನಂದನ್ನ ಮತ್ತು ಗಿರಿಜಾ ಇಬ್ರು ಕೂಡ ನೋಡಿ ಸ್ವಲ್ಪ ಹಾಗೆ ಮರುಗ್ತಾನೆ. ನಂದ ಬಂದು ಅವನ ಪ್ರಾಣನ ಕಾಪಾಡಿದ್ದನ್ನು ಸೂರ್ಯಕಾಂತ್ ಅವರು ನೆನ್ಸ್ಕೊಳ್ತಾ ಇರ್ತಾರೆ. ಅವ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ಫೀಲಾಗಿ ಭಾವನೆ ಮೂಡ್ತಾ ಇರುತ್ತೆ ಮನಸ್ಸಲ್ಲಿ. ಎಷ್ಟೇ ನಮ್ಮ ಶತ್ರು ಆದ್ರೂ ಕೂಡ ಅವ್ರು ನನಗೆ ಬಂದು ಹೆಲ್ಪ್ ಮಾಡಿದ್ರಲ್ಲ ಅನ್ನೋದು ಅವ್ರ ಮನಸ್ಸಲ್ಲಿ ಬರ್ತಾ ಇರುತ್ತೆ. ಹಾಗೆ ಹಾಗೇ ಇಬ್ಬರು ಫೇಸ್ ಟು ಫೇಸ್ ಹಾಗೆ ನೋಡಬೇಕಾದ್ರೆ ಒಂದು ಕಾರು ಸಡನ್ನಾಗಿ ಬಂದೇ ಬಿಡುತ್ತೆ. ಬಟ್ ಆ ಕಾರ್ ಯಾರ್ದು ಅನ್ನೋದು ಕೂಡ ಯಾರಿಗೂ ಕೂಡ ಗೊತ್ತಿರಲ್ಲ. ಆ ಕಾರ್ ಕರೆಕ್ಟಾಗಿ ಅವ್ರ ಮನೆ ಮುಂದೆ ಬಂದೇ ನಿಂತ್ಕೊಳ್ಳುತ್ತೆ. ಆಗ ಏನಿದು ಕಾರ್ ಬಂದು ನಿಂತ್ಕೊಳ್ತಲ್ಲ ಅಂತ ಸೂರ್ಯಕಾಂತ್ ಅವ್ರ ತಂಗಿ ನೋಡ್ತಾ ಇರ್ತಾರೆ. ನೋಡಿದರೆ ಚಿನ್ನು ಬಂದು ಇಳಿತಾಳೆ. ಆಗ ನಂದ ಅವ್ರಿಗೆ ಚಿನ್ನನ ನೋಡ್ತಾರೆ, ಸ್ವಲ್ಪ ತುಂಬಾ ಖುಷಿಯಾಗುತ್ತೆ. ಆದರೆ ಚಿನ್ನುಗೆ ಮನಸ್ಸಲ್ಲಿ ತುಂಬ ಭಯ ಇರುತ್ತೆ, ಏನು ಮಾಡೋದು, ಇಲ್ಲಿ ಹೇಗಿದೆ, ಎರಡು ಫ್ಯಾಮಿಲಿ ಹೇಗೆ ಫೇಸ್ ಮಾಡೋದು ಅಂತ ಅನ್ಕೋತಿರ್ತಾರೆ. ಆಗ ಚಿನ್ನು ಇವಾಗ ಬಂದ್ಯಮ್ಮ, ಚೆನ್ನಾಗಿದೆಯಾ? ಗಿರ್ಜಾ ನೋಡು ಯಾರು ಬಂದಿದ್ದಾರೆ, ಚಿನ್ನು ಬಂದಿದ್ದಾಳೆ, ಎಷ್ಟು ದಿವಸ ಆಗಿತ್ತಮ್ಮ ನಿನ್ನನ್ನು ನೋಡಿ, ಇಷ್ಟು ದಿನ ಇವಾಗ ನೆನಪಾಯ್ತಾ ಅಂತ ಕೇಳ್ತಾರೆ. ಬಟ್ ಚಿನ್ನು ಯಾರಿಗೂ ಏನು ರೆಸ್ಪಾನ್ಸ್ ಮಾಡಲ್ಲ. ಹೋಗ್ಬಿಟ್ಟು ಕಾರ್ ಡೋರ್ನ ಇಳಿತಾರೆ. ಅಲ್ಲಿ ಯಾರೋ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಅವ್ರನ್ನೇ ನೋಡ್ತಿರ್ತಾರೆ. ನೋಡಿದರೆ ಅಮೂಲ್ಯ ಬಂದಿರ್ತಾಳೆ. ಆಗ ಎಷ್ಟೇ ಆದರೂ ತಾಯಿ ಪ್ರೀತಿ ಅಲ್ವಾ, ಅಮ್ಮು ಬಂದಿದ್ದಾಳೆ ಮೇ ಗಿರ್ಜಾ ಅಂತ ನಂದನ್ ಕೂಡ ಹೇಳ್ತಾರೆ. ಅಮ್ಮು ಬಂದಿದ್ದಾಳ ಅಂತ ಹೇಳ್ಬಿಟ್ಟು ಕಲನು ಕೂಡ ಅಲ್ಲಿಂದ ಓಡಿ ಬರ್ತಾಳೆ. ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ ಅಮ್ಮನ ನೋಡಿ, ಸೂರ್ಯಕಾಂತು, ಚಂದ್ರಕಾಂತು, ಶ್ರೀಕಂಠ ಎಲ್ರಿಗೂ. ಬಟ್ ಅಮೂಲ್ಯ ಏನು ಹೇಳ್ದಾರಂತಹ ಸ್ಥಿತಿಯಲ್ಲಿ ನಿಂತಿರ್ತಾಳೆ. ಶ್ರೀಕಂಠಂಗೂ ತುಂಬ ಶಾಕ್ ಆಗೋಗುತ್ತೆ. ಸೂರ್ಯಕಾಂತ್ ಏನಪ್ಪ ಇದು ಹಿಂಗೆ ಸಡನ್ನಾಗಿ ಬಂದಿದ್ದಾರಲ್ಲ ಅನ್ನೋ ಕೂಡ ಅವ್ರಿಗೂ ಕೂಡ ಶಾಕ್ ಸ್ವಲ್ಪ ಆಗುತ್ತೆ. ಯಾರು ಕೂಡ ಒಂದು ನಿಮಿಷ ಯಾರು ಮಾತಾಡಲ್ಲ, ಅಮೂಲ್ಯನೇ ನೋಡ್ತಿರ್ತಾರೆ. ಆಗ ಕಲಾ ಎತ್ತು ಕರಳು ಬಿಟ್ಕೊಟ್ಬಿಡುತ್ತಾ, ಅಮೂಲ್ಯ ಅಮ್ಮು ಎಲ್ಲೋಗಿದೆ ಅಮ್ಮು, ಎಂಥ ಕೆಲಸ ಮಾಡಿಬಿಟ್ಟೆ ನೀನು, ಹಾಂ ಯಾಕೆ ಹಿಂಗೆ ಮಾಡ್ದಮ್ಮ, ನಿಂಗೆ ಇಷ್ಟ ಇಲ್ಲ ಅಂತಂದರೆ ಒಂದು ಮಾತು ಹೇಳೋಕ್ಕಾಗ್ತಿರ್ಲಿಲ್ವಾ, ನಾನು ಹೇಳ್ತಿದ್ದೆ ನಿಮ್ಮ ಅಪ್ಪಂಗೆ ಅಂತ ಹೇಳ್ತಾರೆ. ನಮ್ಮನ್ನೆಲ್ಲ ಬಿಟ್ಟಿರೋಕ್ಕಾಗ್ದಲೇ ಬಂದ್ಬಿಟ್ಟೆ ಅಲ್ವಾ, ಹಾಂ ಒಳ್ಳೆ ಕೆಲಸನೇ ಮಾಡಿದೆ. ಹೌದು, ಗಂಡಿನ ಕಡೆಯವ್ರು ಬಂದು ಎಷ್ಟೆಲ್ಲ ಬೈದ್ಬಿಟ್ಟು ಅಂದ್ಬಿಟ್ಟು ಹೋದ್ರು ಗೊತ್ತಾ ನಿಮ್ಮ ತಂದೆಗೆ, ನಿಮ್ಮ ತಂದೆ ಅಷ್ಟು ಕೋಪದಲ್ಲಿದ್ದಾರಮ್ಮ, ನೀನು ಇಂಥ ಕೆಲಸನ ಮಾಡೋದು ಹೇಳು, ಮಾತಾಡಿ, ಯಾಕೆ ಹೇಳ್ತಿದ್ಯಾ, ಯಾರ ಹುಡುಗ, ನೀನು ಓಡೋಗಿದ್ಯಾ ಅಂತ ಹೇಳ್ತಿದ್ರು ಎಲ್ರೂ, ನಿಜಾನಾ ಹೇಳು, ಯಾಕೆ ಈ ಥರ ಕೆಲಸ ಮಾಡಿದೆ ಅಂತ ಹೇಳ್ತಾರೆ. ಆಗ ಕಲಾ ಸೂರ್ಯಕಾಂತ್ ಹತ್ರ ಹೋಗ್ಬಿಟ್ಟು, ದಯವಿಟ್ಟು ಕೋಪ ಮಾಡ್ಕೋಬೇಡಿರಿ, ಅಮ್ಮು ನಮ್ಮನ್ನೆಲ್ಲ ಬಿಟ್ಟಿರೋಕ್ಕಾಗ್ದಲೆ ಮತ್ತೆ ವಾಪಸ್ ಬಂದಿದ್ದಾಳೆ ಅಂತ ಹೇಳ್ಬಿಟ್ಟು ಮಾತಾಡ್ತಿರ್ತಾಳೆ. ವಾಪಸ್ ಬಂದ್ಬಿಟ್ಟು ಕಲಾ ಅಮ್ಮನ ನೋಡ್ತಾಳೆ, ತಾಳಿ ಕಟ್ಟಿರೋದನ್ನ ನೋಡ್ತಾಳೆ. ಏನೇ ಇದು ತಾಳಿ ಕಟ್ಟಿಸ್ಕೊಬಂದಿದ್ಯಾ, ಯಾರ ಜೊತೆ ತಾಳಿ ಕಟ್ಟಿಸ್ಕೊಬಂದಿದ್ಯಾ, ಯಾರೇ ಕಟ್ಟಿದ್ದು ಹೇಳು ಅಂತ ಮಾತಾಡಿ ಅಂತ ಫೋರ್ಸ್ ಮಾಡ್ತಾ ಇರ್ತಾರೆ ಕಲಾ. ಬಟ್ ಅಮೂಲ್ಯ ಏನು ಮಾತಾಡಲ್ಲ, ಹಾಗೆ ನಿಂತಿರ್ತಾರೆ. ಏನು ಅಂತ ತಾನೇ ಹೇಳ್ತಾಳೆ ಅಲ್ವಾ, ಏನು ಮದುವೆ ಆಗಿ ಬಂದಿದ್ದಾಳ ಅಂತ ಮನಸ್ಸಲ್ಲೇ ಚಂದ್ರಕಾಂತ್ ಕೂಡ ಅನ್ಕೋತಾ ಇರ್ತಾರೆ. ಯಾರೇ ಅವರು, ಯಾರೇ ಈ ತಾಳಿ ಕಟ್ಟಿದ್ದು ನಿನಗೆ, ಆ ಮದುವೆ ಮಾಡ್ಕೊಂಡು ಬರೋಕ್ಕೇನೆ ಹೋಗಿದ್ದು, ನಾನೇನು ನಿನ್ನ ತಪ್ಪಿನ ಅರಿವಾಗಿ ಮತ್ತೆ ವಾಪಸ್ ಮನೆಗೆ ಬಂದಿದ್ಯಾ ಅಂತ ನಾನು ಅನ್ಕೊಂಡಿದ್ದೆ, ಎಂಥ ಕೆಲಸ ಮಾಡಿದ್ಯೆ ಅಂತ ಹೇಳ್ಬಿಟ್ಟು ಮದುವೆ ಆಗೋಯ್ತಾ ನಿಂದು ಅಂತ ಹೇಳ್ಬಿಟ್ಟು ಜೋರಾಗಿ ಕಪಾಲಕ್ಕೆ ಬಾರಿಸ್ತಾರೆ. ಗಿರಿಜಾ ಅಯ್ಯೋ ಅದಕ್ಕೆ ಬೇಡ, ಅದಕ್ಕೆ ಹೊಡಿಬೇಡಿ ಅಂತ ಮನ್ಸಲ್ಲೇ ಅನ್ಕೊತಿರ್ತಾರೆ. ಯಾರೇ ಅವರು, ಯಾರು ಅಂತ ಹೇಳು ಅಂತಿರ್ತಾರೆ. ಪಾಪ ನಂದನು ಕೂಡ ತುಂಬ ಬೇಜಾರು ಮಾಡಿಕೊಂಡು ಹಾಗೆ ನಿಂತಿರ್ತಾರೆ. ಏನಾಯಿತು ಅಂತ ಹೇಳಮ್ಮು, ಯಾರೇ ಅವನು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಶ್ರೀಕಂಠ ಬಂದು ಬೈತಿರ್ತಾನೆ, ಯಾರೇ ಅದು, ಯಾರು ಅಂತ ಹೇಳು, ನಮ್ಮ ಮಾನ ಮರ್ಯಾದೆ ಕಳಿಯೋಕ್ಕೆ ನೀನು ಈ ಥರ ಮಾಡಿದ್ಯಾ, ಎಷ್ಟು ದಿವಸದಿಂದ ಕಾಯ್ಕೊಂಡು ಕೂತಿದ್ದೆ ನಮ್ಮ ಮಾನ ಮರ್ಯಾದೆ ಎಲ್ಲನೂ ಕಳೆಯೋದಕ್ಕೆ ಅಂತ ಹೇಳ್ತಾರೆ. ಮದುವೆ ಆಗ್ಬೇಕಾರಿತ್ತು, ಈಗ ಎಲ್ಲರ ಮುಂದೆ ಬರೋದಕ್ಕೆ ಧೈರ್ಯ ಅಲ್ವಾ ನಿಂಗೆ ಮದುವೆ ಆಗಿರೋನ್ಗೆ, ಬಾರೋ ಆಚೆಗೆ ಅಂತ ಹೇಳ್ಬಿಟ್ಟು ಶ್ರೀಕಂಠ ಜೋರಾಗಿ ಕೋಲ್ ತಗೊಂಡು ಹೊಡಿಯೋಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಬಾರೋ ಆಚೆಗೆ, ನಿಂಗೆ ಧೈರ್ಯ ಅಲ್ವಾ ಅಂತ ಹೇಳ್ತಾರೆ. ಚಿನ್ನು ನಿಲ್ಲಿಸಿ ಒಂದು ನಿಮಿಷ, ಯಾಕೆ ಹಂಗೆ ಹೊಡೆದಾಡ್ತಿದ್ದೀರಾ ನೀವು, ಅವ್ರನ್ನೆಲ್ಲ ನೋಡಬೇಕು ತಾನೆ, ಬನ್ನಿ ನಾನು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಚಿನ್ನುನೇ ಡೋರ್ ಲಾಕ್ನ ತೆಗಿತಾರೆ. ನಿಧಾನವಾಗಿ ವಲ್ಲಭನ ಕೈ ಇಟ್ಕೊಂಡು ಆಚೆ ಕರ್ಕೊಬರ್ತಾರೆ. ಅಲ್ಲಿ ಯಾರು ಅಂತ ಎಲ್ರಿಗೂ ಸ್ವಲ್ಪ ಗಾಬರಿ ಆಗಿರುತ್ತೆ. ನೋಡಿದರೆ ವಲ್ಲಭ. ವಲ್ಲಭನು ಕೂಡ ಏನು ಮಾತಾಡ್ದಲೇ ಇರೋಂತಹ ಸ್ಥಿತಿಯಲ್ಲಿ ನಿಂತಿರ್ತಾರೆ. ಅದನ್ನು ವಲ್ಲಭ ಅವ್ರ ಫ್ಯಾಮಿಲಿಯವರೆಲ್ಲರೂ ಕೂಡ ನೋಡಿ ಸ್ವಲ್ಪನೇ ಗಾಬರಿ ಆಗುತ್ತೆ. ಒಂದು ಕ್ಷಣ ನಂದನ್ ಅವ್ರಿಗೂ ಕೂಡ ಅವ್ರನ್ನ ನೋಡಿ ಹಾಗೆ ತಲೆ ಸುತ್ತ ಬಂದು ಬಂದು ಬರುತ್ತೆ. ಆ ಟೈಮ್ಗೆ ಎಲ್ಲರೂ ಕೂಡ ಸಮಾಧಾನ ಮಾಡ್ತಾರೆ ನಂದನ್ ಅವರು. ಏನಿದು, ಏನು ಮಾಡ್ಕೊಂಡ್ಬಂದ್ಬಿಟ್ಟಿದ್ದಾನೆ ಇವನು, ಹೋಗಿ ಹೋಗಿ ಆ ಅಮೂಲ್ಯನ ಮದುವೆ ಮಾಡ್ಕೊಂಡು ಬಂದಿದ್ದಾನಲ್ಲಪ್ಪ ಅಂತ ಅನ್ಕೋತಾ ಇರ್ತಾರೆ. ಹೌದು ನೋಡಿ ಇವರೇ ಅಮ್ಮನ ಮದುವೆ ಆಗಿರೋ ಹುಡ್ಗ, ಏನು ಮಾಡ್ತೀರಾ ಇವಾಗ ನೀವೆಲ್ಲರೂ ಕೂಡ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಶ್ರೀಕಂಠ ಎತ್ತಿದ ಕೋಲ್ನ ಕೈಗೆ ಹಾಗೆ ಕೆಳಗಡೆ ಬಿಟ್ಬಿಡ್ತಾನೆ. ನಂದವ್ರಿಗೂ ಸ್ವಲ್ಪ ಒಂದು ನಿಮಿಷ ಕ್ಷಣಕಾಲ ಗಾಬರಿಯಾಗಿ ತಲೆ ಸುತ್ತ ಬರುತ್ತೆ. ಸೂರ್ಯಕಾಂತ್ ಅವ್ರ ತಂಗಿ, ಏನೇ ಇದು ವಲ್ಲಭನ ಮದುವೆ ಮಾಡಿಕೊಂಡು ಬಂದಿದ್ದಾಳೆ, ಏನು ಮಾಡಿದ್ದಾಳೆ ನನಗೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ಸೂರ್ಯಕಾಂತ್ ಅವರು ಅಮ್ಮು ಹತ್ರ ಬಂದು ಕಪಾಲಕ್ಕೊಂದು ಬರೆಸ್ತಾರೆ, ಏನೇ ನೀನು ಇಂಥ ಕೆಲಸ ಮಾಡ್ಬಿಟ್ಟಿದ್ಯಾ, ನಾನು ಶತ್ರು ಮಗನ ಮದುವೆ ಆಗಿ ಬಂದಿದ್ಯಲ್ಲ, ಹಾಂ ನೀನು ಯಾರನ್ನೇ ಮದುವೆ ಆದರೂ ಪರವಾಗಿಲ್ಲ, ನೀನು ಈ ಶತ್ರು ಮಗನ ಮದುವೆ ಆಗಿ ಬಂದಿದ್ಯಲ್ಲ, ಈ ಕಣ್ಮುಂದೆನೇ ಇರೋಕ್ಕೆ ನಿಂಗೆ ಸ್ವಲ್ಪನೂ ನಾಚಿಕೆ ಇಲ್ಲ, ನೀನಂತೂ ಬದುಕಿರಬಾರ್ದು ಕಣೆ. ಆಗ ಶ್ರೀಕಂಠ ವಲ್ಲಭನ ಕೊಳ್ಪಟ್ಟಿನ ಇಟ್ಕೊಂಡು, ಏಯ್ ನಿಂಗೆ ಎಷ್ಟೋ ಧೈರ್ಯ, ನನ್ನ ತಂಗಿನ ತಲೆ ಕೆಡಿಸಿ ಹಾಂ ಮದುವೆ ಆಗಿ ಬಂದಿದ್ಯಾ, ಹಾಂ ಮಾಡಿದ್ದೆಲ್ಲ ಮಾಡಿಬಿಟ್ಟು ಅಂತ ಜೋರಾಗಿ ಅವನ ಹತ್ರ ಕೂಗಾಡ್ತಿರ್ತಾನೆ. ಅದೇ ಟೈಮ್ಗೆ ವಲ್ಲಭನ ಅಣ್ಣ ತಮ್ಮ ಇಬ್ಬರು ಕೂಡ ಬಂದು, ನಿಲ್ಸು, ಯಾಕೆ ಇದು ಮಾಡ್ತಿದ್ಯಾ, ನನ್ನ ತಮ್ಮನ ಮೇಲೆ ಯಾಕೆ ಕೈ ಮಾಡ್ತಿದ್ಯಾ, ಮತ್ತೆ ಏನು ನಿಂಗೆ ದನ ದನಂದಾರಿ ಕೆಲಸ ಮಾಡ್ಕೊಂಡಿದ್ದಾನ ನಿನ್ನ ತಮ್ಮ, ಹಾಂ ಏನು ಗೊತ್ತಿಲ್ಲದ ನನ್ನ ತಂಗಿನ ಕರ್ಕೊಂಡೋಗಿ ಮದುವೆ ಆಗಿ ಬಂದಿದ್ದೀನ, ನನಗೆ ಗೊತ್ತು ಕಾಲೇಜಲ್ಲಿ ಎರಡು ಮೂರು ಸಲ ಲವ್ ಮಾಡೋ ಲವ್ ಮಾಡೋ ಅಂತ ಹಿಂದೆ ತಿರುಗ್ತಿದ್ದ, ನಂಗೆ ಡೌಟ್ ಇತ್ತು, ಆದರೂ ಕೂಡ ಸುಮ್ಮನೆ ಆದೆ, ಇವನೇ ಇದಕ್ಕೆಲ್ಲ ಪಿತೂರಿ, ಇದೆಲ್ಲ ಮಾಸ್ಟರ್ ಪ್ಲ್ಯಾನ್ ಮಾಡಿಕೊಂಡೇ ನೀವೆಲ್ಲ ಹೀಗೆ ಮಾಡ್ಕೊಂಡಿದ್ದೀರಾ, ಇದೆಲ್ಲ ಮೊದಲೇ ಗೊತ್ತಿದ್ರೆ ನಾನಂತೂ ನಿನ್ನ ಹುಟ್ಲಿಲ್ಲ ಅನ್ನಿಸ್ಬಿಡ್ತಿದೆ ಅಂತ ಹೇಳ್ತಾರೆ. ಆಗ ಗಿರಿಜಾ ಏನಾಯಿತು ಏನು ಹೇಳು, ನಿನ್ನೆ ಎಲ್ಲ ರಾತ್ರಿ ಎಲ್ಲ ನಿನ್ನ ಜೊತೆನೇ ಇದ್ದೇನೆ ಬಲ್ಲಮ್ಮ, ಇವಾಗ ಹೇಗೆ ಒಂದು ಗಂಟೆಯಲ್ಲಿ ಮದುವೆ ಆಗಿ ಬಂದ, ಈಗ ನೋಡಿದ್ರೆ ಸಬ್ಮಿಟ್ ಮಾಡೋಕ್ಕೆ ಹೋದ ಅಂತ ಹೇಳ್ತೀರಾ, ಅದು ಹೇಗೆ ಒಂದು ಗಂಟೆಯಲ್ಲಿ ಮದುವೆ ಆಗಿ ಬಂದ ಹೇಳು ಗಿರಿಜಾ, ಇಲ್ಲಿ ಏನೋ ಮುಚ್ಚಿಡ್ತಿದ್ಯಾ ಹೇಳು ಅಂತ ಹೇಳ್ತಾನೆ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಮೆಲ್ರಿಗೂ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.